ಇಂದಿನಿಂದ ಐತಿಹಾಸಿಕ ಕಡಲೆಕಾಯಿ ಪರಿಷೆ ಆರಂಭ ಆಗುತ್ತೆ. ಎಲ್ಲಿ ನೋಡಿದ್ರಲ್ಲಿ ಮಳಿಗೆಗಳು ಇದ್ದಾವೆ, ವ್ಯಾಪಾರಿಗಳ ಠಿಕಾಣಿ ಅಂತೂ ಜಾಸ್ತಿ ಇದೆ ಈ ಬಾರಿ. ಬಸವನಗುಡಿ ಬುಲ್ ಟೆಂಪಲ್ ರಸ್ತೆಯಲ್ಲಿ ಸಂಭ್ರಮ ಸಡಗರ ಅಂತೂ ಜೋರಾಗಿರುತ್ತೆ, ಸಾಕಷ್ಟು ಜನ ಇರ್ತಾರೆ. ಸೊ ಬೇರೆ ಬೇರೆ ಭಾಗದಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಈ ಒಂದು ಸಂಭ್ರಮವನ್ನು ನೋಡಲಿಕ್ಕೆ ಬರ್ತಾರೆ. ಸೊ ಬಂದು ಇಲ್ಲಿ ಸಂಭ್ರಮ ಮಾಡ್ತಾರೆ. ಸೊ ಇವತ್ತು ಹತ್ತು ಗಂಟೆಗೆ D C M D K Shivakumar ಅವರಿಂದ ಪರಿಷೆ ಉದ್ಘಾಟನೆ ಆಗುತ್ತೆ. ಸೊ ಇಂದಿನಿಂದ ಐತಿಹಾಸಿಕ ಕಡಲೆಕಾಯಿ ಪರಿಷೆ ಆರಂಭ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಎಲ್ಲಿ ನೋಡಿದ್ರಲ್ಲಿ ಮಳಿಗೆಗಳು ಇದ್ದಾವೆ, ವ್ಯಾಪಾರಿಗಳ ಠಿಕಾಣಿ ಅಂತೂ ಜೋರಾಗಿದೆ. ಬಸವನಗುಡಿಯ ಈ ಬುಲ್ ಟೆಂಪಲ್ ರಸ್ತೆಯಲ್ಲಿ ಸಾಕಷ್ಟು ಜನ ವ್ಯಾಪಾರಿಗಳು ಬಂದಿರುವಂಥದ್ದು. ಸೊ ಇವತ್ತು ಹತ್ತು ಗಂಟೆಗೆ ಅಧಿಕೃತವಾಗಿ ಚಾಲನೆ ಸಿಗತ್ತೆ. ರಾಮಲಿಂಗಾರೆಡ್ಡಿ ಆಗಿರ್ಬೋದು, ತೇಜಸ್ವಿ ಸೂರ್ಯ, ರವಿ ಸುಬ್ರಹ್ಮಣ್ಯಂ ಶಾಸಕರು, ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಿರ್ತಾರೆ. ಜೊತೆಗೆ ಬೇರೆ ಬೇರೆಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಪ್ಲಾಸ್ಟಿಕ್ ಮುಕ್ತ ಪರಿಷೆಗೆ ಕೈಗೊಳ್ಳಲು ಈ ಬಾರಿ ಪಣವನ್ನು ತೊಟ್ಟಿದ್ದಾರೆ. ಸೊ ಪ್ಲಾಸ್ಟಿಕ್ ಅನ್ನು ಬಳಸದಂತೆ ವ್ಯಾಪಾರಿಗಳಿಗೆ ಜಾಗೃತಿಯನ್ನ ಮೂಡಿಸಲಾಗಿದೆ. ಪಾಲಿಕೆ ಮತ್ತು ಮುಜರಾಯಿ ಇಲಾಖೆಯಿಂದ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಈ ಬಾರಿ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಅನ್ನು ಉಪಯೋಗ ಮಾಡಬಾರ್ದು ಅಂತೇಳಿ, ಯಾಕಂದರೆ ಒಳ್ಳೆಯ ನಿರ್ಧಾರ ಇದು. ಸೊ ದೊಡ್ಡ ಮಟ್ಟದಲ್ಲಿ ಈ ಒಂದು ಸಂಭ್ರಮ ಸಡಗರ ಇರುತ್ತೆ. ಈ ಒಂದು ಪರಿಷೆ ಕಡಲೆಕಾಯಿ ಹಬ್ಬ ಏನಿದೆಯಲ್ಲ, ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ ಇದು. ಸೊ ಇದರ ಹಿನ್ನೆಲೆ ಕೂಡ ನಿಮಗೆ ಗೊತ್ತಿರುವಂಥ ವಿಚಾರ. ಸೊ ಅಲ್ಲಿ ಕಡಲೆಕಾಯಿ ಅಂತ ಹೇಳಿದಾಗ ಬೇರೆ ಬೇರೆ ವಿಧ ವಿಧವಾಗಿರುವಂಥ ಕಡಲೆಕಾಯಿಗಳು ನಿಮಗೆ ಸಿಗತ್ತೆ. ಆಮೇಲೆ ಈ ಹಬ್ಬ ಅಂತ ಬಂದಾಗ ಬೇರೆ ಬೇರೆ ಜಿಲ್ಲೆಗಳಿಂದ ಜನ ಬಂದಿರ್ತಾರೆ, ನೋಡಿರ್ತಾರೆ. ಅಂದರೆ ಏನು ಕಡಲೆಕಾಯಿ ಪರಿಷೆ ಅಂತಂದರೆ ಏನು, ಏ ಹೆಂಗಿರುತ್ತೆ, ಏನು ಎತ್ತ ಅಂಥೇಳಿ ಸಹಜವಾಗಿ ಕುತೂಹಲ ಇರುವಂಥದ್ದು. ಇವತ್ತು ಈ ಒಂದು ಹಬ್ಬಕ್ಕೆ ಹತ್ತು ಗಂಟೆಗೆ D C M D K Shivakumar ಉದ್ಘಾಟನೆಯನ್ನು ಮಾಡ್ತಾರೆ. ಇವ್ರ ಜೊತೆಗೆ ಅಂದರೆ ಈ ಒಂದು ಉದ್ಘಾಟನೆಯ ಸಂದರ್ಭದಲ್ಲಿ ರಾಮಲಿಂಗಾರೆಡ್ಡಿ ಅವರು ಕೂಡ ಇರ್ತಾರೆ, ತೇಜಸ್ವಿ ಸೂರ್ಯ, ರವಿ ಸುಬ್ರಹ್ಮಣ್ಯಂ ಶಾಸಕರು, ಇವರು ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು. ಪ್ರಮುಖವಾಗಿ ಇಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು ಅನ್ನುವಂಥ ಜಾಗೃತಿ ಇದೆ. ಸೊ ನೋಡಬೇಕು ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗತ್ತೆ ಅಂಥೇಳಿ. ಸೊ ಈ ಬಾರಿ ವ್ಯಾಪಾರಿಗಳಿಂದ ಸುಂಕ ವಸೂಲಿ ಮಾಡದಂತೆ ಸೂಚನೆಯನ್ನು ಕೊಡಲಾಗಿದೆ. ಈ ಹಿಂದೆ ಸುಂಕ ವಸೂಲಿ ಟೆಂಡರ್ ಪಡೆದವರು ಪ್ರತಿ ಮಳಿಗೆಯಿಂದ ದಿನಕ್ಕೆ ಒಂದು ಐದುನೂರು ರೂಪಾಯಿಯಿಂದ ಸಾವಿರ ರೂಪಾಯಿಯನ್ನು ಪಡಿತಾ ಇದ್ರು, ವಸ್ ವಸೂಲಿಯನ್ನು ಮಾಡ್ತಾಯಿದ್ರು. ಸೊ ಈ ಬಗ್ಗೆ ಹಲವು ದೂರು ಬಂದಿರುವಂಥ ಹಿನ್ನೆಲೆಯಲ್ಲಿ ಈ ಬಾರಿ ಅದನ್ನು ಕೈ ಬಿಡಲಾಗಿದೆ ಸುಂಕ ವಸೂಲಿಯನ್ನು. ಸೊ ಹೀಗಿದ್ರೂ ಕೂಡ ಕಡಲೆಕಾಯಿ ದರ ಮಾತ್ರ ಕಡಿಮೆ ಇಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ರೇಟ್ ಎಷ್ಟಿದೆ ಅಷ್ಟೇ ಇದೆ ಅಂತೆ. ಸೊ ಹಂಗಾಗಿ ನೋಡಬೇಕು ಈ ಎಷ್ಟು ಮಟ್ಟಿಗೆ ಜನ ಈ ಒಂದು ಹಬ್ಬವನ್ನು ಖುಷಿ ಪಡ್ತಾರೆ ಮತ್ತು ಎಷ್ಟು ಮಟ್ಟಿಗೆ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅಂತೇಳಿ. ಸೊ ನಿನ್ನೆಯಿಂದಲೂ ಕೂಡ ಜನರ ಆಗಮನ ಆಗ್ತಾ ಇದೆ ಬೆಂಗಳೂರಿನ ಕಡೆ. ಸೊ ಇವತ್ತು ಅಧಿಕೃತವಾಗಿ ಚಾಲನೆ ಕೊಡಲಾಗುತ್ತೆ. ಕಡಲೆ ಅಂದರೆ ಈ ಒಂಥರ ಹತ್ತು ಗಂಟೆಗೆ D C M D K Shivakumar ಅವರು ಈ ಒಂದು ಕಡಲೆ ಪರಿಷೆಗೆ ಉದ್ಘಾಟನೆಯನ್ನು ಮಾಡ್ತಾರೆ. ಸೊ ಅದಾದ ನಂತರ ಮೂರರಿಂದ ನಾಲ್ಕು ದಿನಗಳ ಕಾಲ ಈ ಒಂದು ಹಬ್ಬ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.